ಬಂಧುಗಳೇ, ನಾನು ನಾರಾಯಣಸ್ವಾಮಿ, Dashadikku Newsಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬಂಧುಗಳೇ, ಇಂದಿನ ವಿಷಯ ನಮ್ಮ ರಾಜ್ಯದ ಆರ್ ಟಿ ಒ ಕಚೇರಿಗಳು ಮತ್ತು ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರ. ಬಂಧುಗಳೇ, ಆರ್ ಟಿ ಒ ಕಚೇರಿಗಳು ಮತ್ತು ಸಬ್ ರಿಜಿಸ್ಟರ್ ಆಫೀಸ್ಗಳು ಇಲ್ಲಿ ಎಷ್ಟು ಭ್ರಷ್ಟಾಚಾರ ನಡೀತಾ ಇರುತ್ತೆ ಅಂತ ಅಂದರೆ ಅದು ಹೇಳಲಿಕ್ಕೆ ಆಗೋದಿಲ್ಲ ಅಷ್ಟರ ಮಟ್ಟಿಗೆ. ಇದು ಒಂಥರ ಅನಧಿಕೃತವಾಗಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರ. ಆರ್ ಟಿ ಒ ಕಚೇರಿನಲ್ಲಿ ಒಬ್ಬ ವ್ಯಕ್ತಿ ಒಂದು ಒಂದು ಲೈಸೆನ್ಸ್ ರಿನ್ಯೂವಲ್ಲು ಅಥವಾ ಒಂದು ಡಿ ಎಲ್ ಮಾಡಿಸ್ಲಿಕ್ಕೆ ಅಥವಾ ಒಂದು ನೋಂದಣಿ ಮಾಡಿಸ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅವನ ಕೆಲಸ ಈಸಿಯಾಗಿ ಆಗೋದಿಲ್ಲ, ಅಥವಾ ಅವನ ಕೆಲಸ ನೇರವಾಗಿ ಅಧಿಕಾರಿಗಳ ಮೂಲಕ ಆಗೋದಿಲ್ಲ, ಇದು ಒಬ್ಬ ಮಧ್ಯವರ್ತಿಗಳ ಮೂಲಕ ಆಗಬೇಕು. ಇದು ಯಾವುದಪ್ಪ ವ್ಯವಸ್ಥೆ ಇದು? ಈ ವ್ಯವಸ್ಥೆಯನ್ನ ನಮ್ಮ ಸರ್ಕಾರ ಮನಗಂಡು ಇದನ್ನ ತಪ್ಪಿಸ್ಬೇಕು. ಇದಕ್ಕೆ ಯಾವ್ದಾರ ಒಂದು ನೀತಿ, ಒಂದು ಕಾನೂನನ್ನ ಜಾರಿಗೆ ತಂದು ಮಧ್ಯವರ್ತಿಗಳ ಹಾವಳಿಯನ್ನ ತಪ್ಪಿಸ್ಬೇಕು. ಯಾಕೆ ಅಂತ ಅಂದ್ರೆ, ಒಬ್ಬ ನೋಂದಣಿ ಮಾಡಿಸ್ಬೇಕಾದ್ರೆ ಒಂದು ವೆಹಿಕಲ್ನ ಅವನು ನೇರವಾಗಿ ಆಫೀಸ್ಗೆ ಹೋಗಂಗಿಲ್ಲ, ಆಫೀಸ್ಗೆ ಹೋದ್ರೆ ಅವ್ರು ಮಾಡ್ಕೊಳ್ಳೋದು ಇಲ್ಲ. ಈ ಯಾಕೆ ಈ ವ್ಯವಸ್ಥೆ? ನೋಡಿ, ಇಲ್ಲೇನಾಗಿದೆ ಅಂತಂದ್ರೆ ನಮ್ಮ ಕರ್ನಾಟಕ ಲೋಕಾಯುಕ್ತ ಸಂಸ್ಥೆಯವರು ದಾಳಿ ಮಾಡ್ಬಿಡ್ತಾರೆ ಅನ್ನೋ ಒಂದೇ ಒಂದು ವಿಚಾರ ಇಟ್ಕೊಂಡು ಇವರು ಆ ಲೋಕ ಯಾರು ಆರ್ ಟಿ ಒ ಆಫೀಸ್ನವರು ಅವರು ಒಬ್ಬ ಅನಧಿಕೃತವಾಗಿ ಒಬ್ಬ ಖಾಸಗಿ ವ್ಯಕ್ತಿನೇ ಇಟ್ಕೊಂಡ್ಬಿಡ್ತಾರೆ. ಅಂದ್ರೆ ಅವನು ವಸೂಲಿ ಮಾಡೋದು, ಹೊರಗಡೆನೆ ವಸೂಲಿ ಮಾಡೋದು, ಹೊರಗಡೆನೆ ಇಟ್ಕೊಳ್ಳೋದು, ಅದನ್ನ ಫೈಲ್ಗಳನ್ನ ಮಾತ್ರ ತಂದು ಇಲ್ಲಿ ರೆಡಿ ಮಾಡಿಸ್ಕೊಳ್ಳೋದು, ಅವ್ನ ಕೆಲಸ ಮಾಡ್ಕೊಳ್ಳೋದು. ಯಾರು ಈ ಸಾರ್ವಜನಿಕ ಏನಿದ್ದಾನೆ ಅವ್ನ ಕೆಲಸ ಮಾಡಿಸ್ಕೊಡೋದು, ಅವನು ಹತ್ರ ಅವ್ರಿಗೆ ಇಷ್ಟ ಬಂದಷ್ಟು ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂಡ್ಬಿಡೋದು. ಆ ಅಮೌಂಟ್ನ ನೋಡಿ ಆಫೀಸ್ನಲ್ಲಿ ಇಟ್ಕೊಂಡ್ರೆ ರೇಡ್ ಮಾಡ್ತಾರೆ ಅಥವಾ ಯಾವ ಯಾವುದೇ ಸಂದರ್ಭದಲ್ಲಿ ಬರ್ತಾರೆ ನಮ್ಮ ಮೇಲಧಿಕಾರಿಗಳು ಅಂತ ಇವ್ರೇನ್ ಮಾಡ್ತಾರೆ, ಒಬ್ಬ ಹೊರಗಡೆ ಖಾಸಗಿ ವ್ಯಕ್ತಿ ಮೂಲಕನೇ ವ್ಯವಹರಿಸ್ತಾರೆ. ಅವನೇ ತಗೊಂಬರ್ಬೇಕು, ಅವನ ಫೈಲ್ನ ರಿನ್ಯೂವಲ್ ಮಾಡ್ಬೇಕಾದ್ರೆ ರಿನ್ಯೂವಲ್ಗೆ ಸಂಬಂಧಪಟ್ಟ ದಾಖಲಾತಿಗಳು ತಂದು ಆ ಒಬ್ಬ ವ್ಯಕ್ತಿ ಇಲ್ಲಿ ತಂದು ಕೊಡಬೇಕು. ಈ ವ್ಯಕ್ತಿ ಇವರು ಆಫೀಸರ್ಸ್ಗಳು ಅದಕ್ಕೆ ಸಂಬಂಧಪಟ್ಟ ಫೈಲ್ನ ರೆಡಿ ಮಾಡಿ ಅವನಿಗೆ ಕೆಲಸ ಮಾಡ್ಕೊಡ್ಬೇಕು. ನೋಡಿ, ಇದು ಎಷ್ಟು ಮಟ್ಟಿಗೆ ಈ ಲೋಕಾಯುಕ್ತ ಸಂಸ್ಥೆಯವರು ದಾಳಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಇವರು ಇವರು ಬೇರೆ ದಾರಿನೇ ಇಟ್ಕೊಂಡಿದ್ದಾರೆ ಭ್ರಷ್ಟಾಚಾರ ನಡೆಸಲಿಕ್ಕೆ. ಆ ವ್ಯಕ್ತಿ ಖಾಸಗಿ ಬೇನಾ ಬೇನಾಮಿ ವ್ಯಕ್ತಿ ಏನಿರ್ತಾನೆ ಅವನು ಹೊರಗಡೆನೆ ಕಲೆಕ್ಟ್ ಮಾಡ್ಕೊಳ್ಳೋದು ಹಣನ, ಆ ಅದನ್ನ ಅಲ್ಲೇ ಇಟ್ಕೊಳ್ಳೋದು. ಇವರು ಆಫೀಸರ್ಗಳು ಅಂದ್ರೆ ಈ ಕಚೇರಿ ಸಿಬ್ಬಂದಿ ಅಥವಾ ಆಫೀಸರ್ಗಳು ಏನಿದ್ದಾರೆ ಇವರು ಹೊರಗಡೆ ಹೋದ ನಂತರ ಅದನ್ನ ಹಂಚ್ಕೊಳ್ಳುವಂತ ವ್ಯವಸ್ಥೆ. ಎಷ್ಟರ ಮಟ್ಟಿಗೆ ಜಾಣ್ಮೆಯನ್ನ ಪ್ರದರ್ಶನ ಮಾಡೋರೆ ಅಂದ್ರೆ ಈ ಕೆಟ್ಟತನಕ್ಕೆ, ಈ ಭ್ರಷ್ಟಾಚಾರಕ್ಕೆ. ಇದನ್ನ ಮನಗಂಡು ಮಾನ್ಯ ಸಾರಿಗೆ ಮಂತ್ರಿಗಳು ಇದಕ್ಕೊಂದು ಕಾನೂನನ್ನ ರೂಪಿಸಿ ಮಧ್ಯವರ್ತಿಗಳ ಹಾವಳಿಯನ್ನ ತಪ್ಪಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಎಂಬುದೇ ನಮ್ಮ Dashadikku Newsನ ಆಗ್ರಹ. ಮತ್ತೆ ನೆಕ್ಸ್ಟ್, ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ನಲ್ಲೂ ಅಷ್ಟೇ ತುಂಬಾ ಭ್ರಷ್ಟಾಚಾರ. ಇಲ್ಲೂ ಅಷ್ಟೇ ನೇರವಾಗಿ ಅಧಿಕಾರಿಗಳು ಹಣವನ್ನ ಮುಟ್ಟೋದಿಲ್ಲ. ಇಲ್ಲಿ ಬೇರೆ ಅಲ್ಲಿ ಏಜೆಂಟ್ರುಗಳು ಇರ್ತಾರೆ, ಇನ್ನು ಬೇರೆ ಬೇರೆಯವರು ಯಾರು ಇರ್ತಾರೆ ಅಲ್ಲಿ, ಅವ್ರ ಮೂಲಕನೇ ರೆಡಿ ಆಗ್ಬೇಕು ಪತ್ರಗಳು, ಅವ್ರ ಮೂಲಕನೇ ರಸೀದಿ ಏನು ಬಿಲ್ಗಳಾಗಬೇಕು, ಅವರು ತಗೊಂಡೋಗಿ ಆಫೀಸರ್ಗಳ ಹತ್ರ ಕೆಲಸ ಮಾಡಿಸ್ಕೊಬರ್ಬೇಕು, ಅವರು ಅವ್ರಿಗೆ ಅಮೌಂಟನ್ನು ಕೊಡಬೇಕು, ಅವರು ಹೊರಗಡೆ ಕಚೇರಿ ಅವಧಿ ಅಲ್ಲದೆ ಇದ್ದಂಥ ಟೈಮ್ನಲ್ಲಿ ಆ ಹಣವನ್ನು ಹಂಚ್ಕೊಳ್ಬೇಕು, ಈ ಭ್ರಷ್ಟಾಚಾರದ ಹಣಗಳನ್ನ. ಈ ವ್ಯವಸ್ಥೆ ಯಾಕೆ ನೇರವಾಗಿ ಇಲ್ಲಿ ಏನು ಎರಡೂ ಆಫೀಸ್ನಲ್ಲಿ ಯಾರು ಸಂಬಂಧಪಟ್ಟಂತ ವ್ಯಕ್ತಿ, ಯಾರು ಯಾರಿಗೆ ತೊಂದರೆ ಆಗ್ತದೆ ಅಥವಾ ಯಾರು ಕೆಲಸ ಆಗಬೇಕು ಅಂತ ವ್ಯಕ್ತಿ ನೇರವಾಗಿ ಹೋಗಿ ಆ ಅಧಿಕಾರಿಗಳ ಮೂಲಕ ಕೆಲಸ ಮಾಡಿಸ್ಕೊಳ್ಳುವಂಥ ವ್ಯವಸ್ಥೆ ಇಲ್ಲ ಇಲ್ಲಿ. ಅಲ್ಲಿ ಬಂದ್ರೆ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಸ್ಟಾಂಪ್ ವೆಂಡರ್ ಮೂಲಕ ಅಥವಾ ಮಧ್ಯವರ್ತಿ ಮೂಲಕ ಹೋಗ್ಬೇಕು. ಇಲ್ಲಿ ಆರ್ ಟಿ ಒ ಆಫೀಸ್ನಲ್ಲಿ ಇಲ್ಲಿ ಡಿ ಎಲ್ ಡ್ರೈವಿಂಗ್ ಕಚೇರಿಗಳು, ಡ್ರೈವಿಂಗ್ ಸ್ಕೂಲ್ಗಳು ಏನಿರ್ತಾರೆ ಅವ್ರ ಮೂಲಕ ಹೋಗ್ಬೇಕು, ಅಥವಾ ಇನ್ನೊಬ್ಬರು ಖಾಸಗಿ ವ್ಯಕ್ತಿಗಳ ಮೂಲಕನೇ ಹೋಗ್ಬೇಕು ಅವ್ನ ಕೆಲಸ ಮಾಡಿಸ್ಕೋಬೇಕಾದ್ರೆ. ನೇರವಾಗಿ ಹೋಗಿ ಸಾರ್ವಜನಿಕ ಆರ್ ಟಿ ಒ ಆಫೀಸ್ನಲ್ಲೇ ಆಗಲಿ ಅಥವಾ ಸಬ್ ರಿಜಿಸ್ಟರ್ ಆಫೀಸ್ನಲ್ಲೇ ಹೋಗ್ಲಿ ಆಗಲಿ ಹೋಗಿ ಮಾ ಅಲ್ಲಿ ಅವ್ನ ಕೆಲಸ ಮಾಡಿಸ್ಕೊ ಬರ್ಲಿಕ್ಕೆ ಅವಕಾಶ ಇಲ್ಲ. ಈ ವ್ಯವಸ್ಥೆಯನ್ನ ಮಾನ್ಯ ನಮ್ಮ ಸರ್ಕಾರ ಮನಗಂಡು ಇದಕ್ಕೊಂದು ಏನಾರ ಒಂದು ನೀತಿ ಅಥವಾ ಒಂದು ಏನಾರ ಒಂದು ಕಾನೂನು ಜಾರಿಗೆ ತಂದು ಇದನ್ನ ನಿಯಂತ್ರಣ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ನಮ್ಮ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಏನಾಗ್ತಾ ಇದೆ, ತುಂಬಾ ಭ್ರಷ್ಟಾಚಾರ. ಅಲ್ಲಿ ಪ್ರತಿದಿನ ಒಂದೊಂದು ಆಫೀಸ್ನಲ್ಲಿ ಲಕ್ಷಾಂತರ ರೂಪಾಯಿ ಅವ್ಯವಹಾರದ ಹಣ ಬದಲಾವಣೆಗಳಾಗ್ತವೆ. ನಮ್ಮ ಮಾನ್ಯ ಕೃಷ್ಣ ಬೈರೇಗೌಡರು ಒಳ್ಳೆ ದಕ್ಷತೆ ಇರುವಂತ ಒಬ್ಬ ಸಚಿವರು. ಅವರು ಇವತ್ತುವರೆಗೂ ನಮ್ಮ ಕ್ಯಾಬಿನೆಟ್, ನಮ್ಮ ಕರ್ನಾಟಕ ಸರ್ಕಾರದ ಕ್ಯಾಬಿನೆಟ್ನಲ್ಲಿ ಸ್ಟ್ರಾಂಗ್ ಆಗಿರುವಂತವರು ಮತ್ತು ಪ್ರಾಮಾಣಿಕರು. ದಯವಿಟ್ಟು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರಕ್ಕೆ ಒಂದು ಇತಿಶ್ರೀ ಆಡಬೇಕು. ಇತಿಶ್ರೀ ಆಡಿ ಆ ನೋಂದಣಿಗೆ ಸಂಬಂಧಪಟ್ಟಂಗೆ ಏನ್ ಸರ್ಕಾರದ ಶುಲ್ಕ ಇದೆ ಅದು ಮಾತ್ರ ಕಟ್ಟಿಸ್ಕೊಳ್ಳಿ, ಅಥವಾ ಇನ್ನೂ ಸ್ವಲ್ಪ ಏನಾರು ಆಗಲಿ, ಬಟ್ ಅದಕ್ಕೆ ಐದು ಪಟ್ಟು ಹತ್ತು ಪಟ್ಟು ಇಪ್ಪತ್ತು ಪಟ್ಟು ವಸೂಲು ಮಾಡುವಂತ ವ್ಯವಸ್ಥೆಯನ್ನ ಕೊನೆಗಾಣಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಎಂಬುದೇ ನಮ್ಮ Dashadikku Newsನ ಆಗ್ರಹವಾಗಿರ್ತದೆ. ವಂದನೆಗಳು ಬಂಧುಗಳಿಗೆ. Dashadikku Newsನ ವೀಕ್ಷಣೆ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ವಂದನೆಗಳು. ಮತ್ತೆ Dashadikku Newsನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.